ಹಾಗೆ ನಾನು ಹೇಮಂತ್ ಅವ್ರನ್ನೇ ಈ ಪ್ರಶ್ನೆ ಕೇಳ್ತೀನಿ. ನಾನು ಆಲ್ರೆಡಿ ಹೇಳಿದ್ದೆ, ಈಗ ಈ ಪ್ರಶ್ನೆ ಕೇಳ್ತಾ ಇರೋ ಸೋಕಾಲ್ಡ್ ಫಿಟ್ನೆಸ್ ಫ್ರೀಕ್ ಅನ್ನೋರು ನನ್ನ ಮೇಲೆ ಹಾರ್ ಬೀಳ್ಬೋದು ಅಂತ ಹೇಳಿ. ಈ ಪ್ರೋಟೀನ್ ಅನ್ನುವಂಥದ್ದು ನಮ್ಮ ದೇಹಕ್ಕೆ ಬಹಳ ಇಂಪಾರ್ಟೆಂಟ್, ಬಟ್ ಅದು ಪ್ರೋಟೀನ್ ಪೌಡರಿಂದಲೇ ಆಗಬೇಕಾ ಒಂದು. ಆ್ಯಂಡ್ ನನ್ನ ಬಾಡಿ ಬಿಲ್ಡ್ ಮಾಡಬೇಕು, ಮಸಲ್ ಗೇನ್ ಮಾಡಬೇಕು ಅಂದರೆ ನಾನು ಕೆಲವೊಂದು ಸ್ಟೆರಾಯ್ಡ್ಸ್ಗಳನ್ನ ತಗೊಳ್ಳೇಬೇಕು, ಕೆಲವೊಂದು ಬೇರೆ ಬೇರೆ ಮೆಡಿಸನ್ಗಳನ್ನ ತಗೊಳ್ತಾ ಇರ್ತಾರೆ. ಸೊ ಇದೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ಹಾರ್ಟ್ ಇಶ್ಯೂ ಅಂದರೆ ಹಾರ್ಟ್ ಪ್ರಾಬ್ಲಮ್ಗೆ ಕಾರಣ ಆಗ್ತಾ ಇದೆ ಅಂತ ನಿಮ್ಗೆ ಅನ್ಸುತ್ತಾ? ಸೊ that gym ಮೇಲೆ ಇದು ಒಂದು ಕಪ್ ಚುಕ್ಕೆ ಬರ್ತಾ ಇದೆ ಅಂತ ಅನ್ಸುತ್ತಾ ನಿಮಗೆ?
ಖಂಡಿತ, ನೀವು ಹೇಳಿದ ಮಾತಲ್ಲಿ 100ಕ್ಕೆ 100 ಸತ್ಯ ಇದೆ.
ಓಕೆ.
ಫಸ್ಟ್ ಸಪ್ಲಿಮೆಂಟ್ಸ್ ಅಂತ ಬಂದಾಗ ನಾವು ಒಂದು ಸ್ವಲ್ಪ ಹೈ ಕ್ವಾಲಿಟಿ ಸಪ್ಲಿಮೆಂಟ್ಸ್ ಅನ್ನೋದು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
That has to be told from the dietitian.
ಹ್ಞೂ ಹ್ಞೂ
ಅವ್ರು ಯಾವ ಥರ ರೆಫರ್ ಮಾಡ್ತಾರೆ ಅಂದರೆ, ಟ್ರೈನರ್ ರೆಫರ್ ಮಾಡುವಂಥದ್ದು ಸಪ್ಲಿಮೆಂಟ್ಸ್ ಅನ್ನೋದು ಬೇರೆ ಥರ ಇರುತ್ತೆ. ಒಂದು ಡಯಟಿಷಿಯನ್, ಪ್ರೊಫೆಷ್ನಲ್ ಡಯಟಿಷಿಯನ್ ಅವ್ರು ರೆಫರ್ ಮಾಡುವಂಥದ್ದು ಡಯಟು ಗೊತ್ತಿರುತ್ತೆ. ಸೊ ಹಾಗಾಗಿ you have to take dietitians.
Creatine ತೊಗೊಳ್ಬೇಕು ನಾನು, ಸಪ್ಲಿಮೆಂಟ್ಸ್ ತೊಗೊಳ್ಬೇಕು ನಾನು ಎವ್ರಿ ಡೇ ಎವ್ರಿ ಡೇ.
ಹೌದು
ಊಟದಲ್ಲೇ ಅದನ್ನು ನಾವು ತಗೊಳ್ಳೋಕ್ಕೂ ಅದರ ಆಲ್ಟರ್ನೇಟಿವ್ ಆಗಿ ಸಪ್ಲಿಮೆಂಟ್ಸ್ ತಗೊಳ್ಳೋಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ.
ಹೌದು,
ಸೊ ಇದು ಎಲ್ಲ ಒಂದು ಕಡೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ.
ಊಟದಲ್ಲಿ ತಗೊಳ್ಳೋಕ್ಕೂ ಊಟ ಥರನೇ ತಗೊಳ್ಳೋದಕ್ಕೂ ಭಾಳ ವ್ಯತ್ಯಾಸ ಬರುತ್ತೆ.
ಬಹಳ ವ್ಯತ್ಯಾಸ ಇದೆ.
So ಹಾಗಾಗಿ ಸ್ಟೆರಾಯ್ಡ್ಸು ಅಷ್ಟೇ, ಇದೆಲ್ಲ ಕನ್ಸಲ್ಟೇಷನ್ಸಲ್ಲೇ ಮಾಡಬೇಕಾಗತ್ತೆ.
Very true, very true. ಹ್ಞೂ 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 ಹ್ಞೂ
ಹೈಲಿ ಎಕ್ಸ್ಪೀರಿಯನ್ಸ್ಡ್ ಇರೋವಂಥವ್ರು, ಫ್ರೆಷರ್ಸಿಗೆ ಗೊತ್ತಾಗಲ್ಲ, ಯಾಕಂದರೆ ಒಬ್ಬೊಬ್ಬರ ಬಾಡಿ ಟೈಪು ಒಂದೊಂದು ಥರ ಇರುತ್ತೆ.
ಹ್ಞೂ
ಹಾಗಾಗಿ ಸಪ್ಲಿಮೆಂಟ್ಸ್ ಆಗಲಿ ಸ್ಟೆರಾಯ್ಡ್ಸ್ ಆಗಲಿ, they have to consult the very professional people to the highest level.
ಹ್ಞೂ ಹ್ಞೂ
ಇಲ್ಲ ಅಂತಂದರೆ ಅವರು ಫುಡ್ಗೋಸ್ಕರನೇ ಭಾಳಷ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಇದೇನಂದರೆ ಆಲ್ಟರ್ನೇಟಿವ್ ಪ್ರೋಟೀನು, ಫೈಬರು, ಕಾರ್ಬೋಹೈಡ್ರೇಟ್ಸು, ಇದನ್ನು ಆಲ್ಟರ್ನೇಟಿವ್.
ಊಟದಲ್ಲಿ ತಗೊಳಕ್ಕಾಗ್ಲಿಲ್ಲ ಅಂದಾಗ ಇದನ್ನ ತಗೊಳ್ಳಿ. ಆಲ್ಸೋ ಯಾವುದಾದ್ರೂ ಶೋಗಳಿಗೆ ಕಂಟೆಸ್ಟ್ ಮಾಡ್ತಾ ಇರೋರಿಗೆ, ಅನಿವಾರ್ಯ ಇರೋರಿಗೆ ತಗೊಳ್ಳಿ ಅಂದ್ರೆ ಓಕೆ, ಬಟ್ ಎಲ್ರಿಗೂ ಏನು ಅಗತ್ಯ ಇಲ್ಲ ಇದು ಅಂತ.
ಖಂಡಿತ ಎಲ್ರಿಗೂ ಅಗತ್ಯ ಇಲ್ಲ.
ಓಕೆ.
ನೀವು ನ್ಯಾಚುರಲಾಗಿ ನ್ಯಾಚುರಲ್ ಫುಡ್ ತಗೊಳ್ಳಿ, ನ್ಯಾಚುರಲಾಗಿ ವರ್ಕೌಟ್ ಮಾಡಿ.
ಬಟ್ ಈಗ ಎಲ್ಲಿ ಸರ್ ನ್ಯಾಚುರಲ್ ಸೊಪ್ಪಿಗೂ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ, ಮೆಣಸಿನ್ಕಾಯಿಗೂ ಕೆಮಿಕಲ್ ಅಂದರೆ ಗೊಬ್ಬರಗಳ ಸಾರಿ ಬೇರೆ ಬೇರೆ ಕೆಮಿಕಲ್ನ ಸ್ಪ್ರೇ ಮಾಡಿರ್ತಾರೆ ಅಂತ.
ಎಲ್ಲದಕ್ಕೂ ಕೆಮಿಕಲ್ಸ್ ಇದೆ. ಹೌದು.
ಇನ್ನು ಶ್ವೇತಾ ಮೇಡಮ್ ನಿಮ್ಮ ಹತ್ರ ಕೇಳೋದಾದ್ರೆ, ಯೋಗದೇ ಒಂದು ರೀತಿ ಚಂದಪ್ಪ, ಅವ್ರು ಮಾತಾಡೋದು ಚಂದ, ತಾಳ್ಮೆಯಿಂದ ಇರ್ತಾರೆ ಯೋಗ ಮಾಡೋರೆಲ್ಲರೂ ಕೂಡ. ಅವ್ರು ಕೊಡೋ ಸಜೆಷನ್ಗಳು ಅಷ್ಟೊಂದೇ ಕಾಮ್ ಆಗಿರುತ್ತೆ. ನಿಮ್ಮ ಹತ್ರ ಮಾತಾಡೋದಾದ್ರೆ ಫಿಸಿಕಲ್ ಆಕ್ಟಿವಿಟಿ ಅನ್ನುವಂಥದ್ದು ಬಾಡಿಗೆ ತುಂಬ ಇಂಪಾರ್ಟೆಂಟ್. ಬಟ್ ಯೋಗ ಅಂತ ಬಂದಾಗ ಆಂಗ್ಸೈಟಿ ಕಡಿಮೆ ಮಾಡಬೇಕಾ ಯೋಗಕ್ಕೆ ಹೋಗಿ ಅಂತಾರೆ, ಸ್ಟ್ರೆಸ್ ಕಡಿಮೆ ಮಾಡಬೇಕಾ ಯೋಗಕ್ಕೆ ಹೋಗಿ ಅಂತಾರೆ, ಮಗು ಆಗಿಲ್ಲ ಈ PCOD PCOS ಏನಾದರೂ ಪ್ರಾಬ್ಲಮ್ ಇದೆಯಾ ಯೋಗಕ್ಕೆ ಹೋಗಿ ಅಂತಾರೆ. ಸೊ ಯೋಗ ಈ ಒಂದು ಜನ್ರೇಷನ್ಗೆ, ಈ ಒಂದು ಸ್ಟ್ರೆಸ್ಫುಲ್ ಜನ್ರೇಷನ್ಗೆ ಎಷ್ಟು ಇಂಪಾರ್ಟೆಂಟ್ ಅನ್ಸುತ್ತೆ?
ಓಕೆ, ನನಗೆ ತುಂಬ ಜನ ಮೆಸೇಜ್ ಮಾಡ್ತಿರ್ತಾರೆ, ಕೇಳ್ತಿರ್ತಾರೆ, ಮೇಡಮ್ ನನಗೆ ತುಂಬ ಸ್ಟ್ರೆಸ್ ಆಗುತ್ತೆ, ಆ್ಯಂಗ್ಸೈಟಿ ಆಗುತ್ತೆ, ಬೆವ್ರು ಬರುತ್ತೆ, ತಾಳ್ಮೆ ಇಲ್ಲ, ತುಂಬ ಕೋಪ ಬರುತ್ತೆ, ಬೈದು ಬಿಡ್ತೀನಿ, ತಡ್ಕೊಳಕ್ಕಾಗಲ್ಲ, ಆಮೇಲೆ ರಾತ್ರಿ ನಿದ್ದೆ ಬರಲ್ಲ, 2 o'clock 3 o'clockವರೆಗೂ ಫೋನ್ ಸ್ಕ್ರೋಲ್ ಮಾಡ್ತಿರ್ತೀನಿ, ನಿದ್ದೆ ಬರಲ್ಲ.
ಹಾಂ ಹ್ಞೂ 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 ಹ್ಞೂ
ತುಂಬ ಈ ಥರ ಕಾಮನ್ ಮೆಸೇಜಸ್ ಅಂದರೆ ಆಲ್ಮೋಸ್ಟ್ ಎಲ್ಲರದು ಸೇಮ್ ಇಶ್ಯೂನೇ ಇದೆ. ನಾವು ಏನು ಮಾಡ್ತೀವಿ ಅಂದರೆ, ಯೋಗ ಅಂದರೆ ಬರೀ ನಿನಗೆ ಹೆಡ್ ಸ್ಟ್ಯಾಂಡು ಅಥವಾ ನಿನಗೆ ಹ್ಯಾಂಡ್ ಸ್ಟ್ಯಾಂಡ್ ಮಾಡಿದ್ರೆ ಅಷ್ಟೇ ಯೋಗ ನಾವು ಕನ್ಸಿಡರ್ ಮಾಡೋದೇ ಇಲ್ಲ. ಆ ಥರ ಅಲ್ವೇ ಅಲ್ಲ ಯೋಗ ಅಂದರೆ.
ಹ್ಞೂ ಹ್ಞೂ
ಯೋಗ ಅಂದರೆ ನೀನು ಒಂದು ಹತ್ರ ಕೂತ್ಕೊಂಡು ಸುಖಾಸನದಲ್ಲಿ ಅಥವಾ ಪದ್ಮಾಸನದಲ್ಲಿ ಯಾವುದೋ ಒಂದು ಆಸನದಲ್ಲಿ ಕೂತ್ಕೊಂಡು ಅಟ್ಲೀಸ್ಟ್ ನೀವು 1 hour ಕೂತ್ಕೊಂಡು ನಿನ್ನ ಬ್ರೀತ್ ಇನ್ ಮತ್ತು ಬ್ರೀದ್ ಔಟ್, ನಿನ್ನ ಬ್ರೀದನ್ನ ನೀನು ಅಬ್ಸರ್ವ್ ಮಾಡ್ತಿದ್ಯಾ ಅಂತಂದರೆ you are healthy.
ಏನಾಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಮೊದಲೇದಾಗಿ ನೆಲದ ಮೇಲೆ ಯಾರು ಕೂತ್ಕೊಂಡು ಊಟನೇ ಮಾಡೋದಿಲ್ಲ. ನೆಲದ ಮೇಲೆ ಕೂತ್ಕೊಳ್ಳೋಂಥದ್ದು ಬರೋದೇ ಇಲ್ಲ. ಎಲ್ಲರ ಮನೇಲಿ ಚೇರು, ಸೋಫಾ ಎಲ್ಲ ಇರುತ್ತೆ. ನೀವು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದಕ್ಕೂ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಊಟ ಮಾಡೋದಕ್ಕೂ ತುಂಬಾನೇ ಡಿಫ್ರೆನ್ಸ್ ಇದೆ.
Sorry for the interrupt. ನೀವು ಆರಂಭದಲ್ಲಿ ಹೇಳಿದ್ರಿ, ಇವನ್ ಬೆಳಗ್ಗೆ ಎದ್ದು ವಾಶ್ರೂಮ್ಗೆ ಹೋಗೋ, ಅಂದ್ರೆ ನಾವು ಅಲ್ಲಿ ಕೂರೋ ಆಸನದಿಂದ ಹಿಡಿದು ಊಟ ಮಾಡುವಂತಹ ಆಸನದಿಂದ ಹಿಡಿದು ಎಲ್ಲವೂ ಕೂಡ, and 9 to 6 job, system ಮುಂದೆ ಕುತ್ಕೋ, ಪೂರ್ತಿ ಹೆಂಗಾಗಿದೆ ಅಂದ್ರೆ ನಮ್ಮನ್ನು ನಾವು ಬದಲಾಯಿಸ್ಕೊಬಿಟ್ಟಿದೀವಿ.
ಹೌದು
ದುಡಿತಾ ಇದ್ದೀವಿ ಆ್ಯಂಡ್ ತುಂಬಾ ಮಾಡರ್ನೈಸ್ ಆಗ್ತಾ ಇದ್ದೀವಿ ಅಂದ್ಕೊಂಡು ನಮ್ಮನ್ನು ನಾವು ಬದಲಾಯಿಸ್ಕೊಂಡಿದ್ದೀವಿ. ಕಾಯಿಲೆಗಳು ಬಹಳ ಬೇಗ ನಮ್ಮನ್ನು ಬೆನ್ನಟ್ತಾ ಇದೆ.
ಹೌದು
ಇದು ನಮಗೆ ರೆಕಗ್ನೈಸ್ ಮಾಡಕ್ ಕಷ್ಟ ಆಗ್ತಾ ಇದೆಯಾ ಅಂತ.
ಹೌದು ಹೌದು, ನಿಜ.
ಹ್ಮ್.
ಏನಂದ್ರೆ ಯಾರಾದ್ರೂ ಕೈಯಿಂದ ಊಟ ಮಾಡಿದ್ರೆ ನಾವು ಅವ್ರನ್ನ ನೋಡ್ತೀವಿ, ಏನು ಇವ್ರು ಬೆರಳಿಂದ ಊಟ ಮಾಡ್ತಿದ್ದಾರೆ, ಸ್ಪೂನ್ ಇದೆ, ಫೋರ್ಕ್ ಇದೆ, ಯಾಕೆ ಯೂಸ್ ಮಾಡ್ತಿಲ್ಲ, this is not civilise, ಅಂದ್ರೆ ಚೆನ್ನಾಗಿಲ್ಲ, ನೀವು ಸ್ಪೂನ್ ಇದೆ ಫೋರ್ಕಿಂದ ಊಟ ಮಾಡಿ, ನಿಮಗೆ ಗೊತ್ತಿಲ್ಲ ಬೆನಿಫಿಟ್ಸ್, ಕೈಯಿಂದ ಊಟ ಮಾಡೋ ಬೆನಿಫಿಟ್ಸ್ ಏನು ಅಂತಂದು.
ಟ್ರೂ. ಹ್ಮ್ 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 ಹ್ಮ್.
ನೀವು ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋ ಬೆನಿಫಿಟ್ಸ್ ಏನು ಅಂತ ನಿಮಗೆ ಗೊತ್ತಿಲ್ಲ. ಆಮೇಲೆ ಏನು ಗೊತ್ತಾ, ಇವಾಗ ಎಲ್ಲ refined oil, refined sugar, refined ಎಲ್ಲನೂ ರಿಫೈನ್ಡೇ ಸಿಗುತ್ತೆ.
Very true.
ಸೊ ನನಗೆ ಒಂದು ಕಾನ್ಸೆಪ್ಟ್ ಅರ್ಥ ಆಗಲ್ಲ, ಏನಂದರೆ ಡೆಸರ್ಟ್ ಅಂತ ಒಂದು ಕಾನ್ಸೆಪ್ಟ್ ಬಂದಿದೆ ಇವಾಗ.
ಹ್ಮ್ ಹ್ಮ್
ಅದು ಮುಂಚೆ ಇರ್ತಿರ್ಲಿಲ್ಲ. ಯಾವಾಗಲೂ ಹಮಾಸಿಗೆ ಹುಣ್ಣಿಮೆಗೆ ಒಂದು ಹೋಳಿಗೆ ಅಂತ ಮಾಡ್ತಿದ್ರು ಅಷ್ಟೇ.
ಒಂದು ಸ್ವೀಟ್ ಮಾಡ್ಕೊಂಡು ತಿಂತಿದ್ವಿ. True.
ಇವಾಗ ನನಗೆ ಡೆಸರ್ಟ್ ಕ್ರೇವಿಂಗ್ ಆಗ್ತಿದೆ, ಮಿಡ್ ನೈಟ್ ಕ್ರೇವಿಂಗ್ ಆಗ್ತಿದೆ ಅಂತ ತುಂಬ ಕೇಳಿದರೆ ಇದನ್ನ ಒಂದು ಬಿಸ್ನೆಸ್ ಕಾನ್ಸೆಪ್ಟ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಶುಗರನ್ನು ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ ಅಂತ ನಾವು ಹೇಳ್ತೀವಿ, ಬಟ್ ಅದು ಎಷ್ಟು ಇಂಟೇಕ್ ಮಾಡ್ತಿದ್ದಾರೆ ಅಂದರೆ ನನಗೆ ಸ್ಟ್ರೆಸ್ ಆಗ್ತಿದೆ, so I am binge eating the sugar.
Yes yes.
ಹಾಂ, so that is completely wrong. ಅಂದರೆ ಏನು ಗೊತ್ತಾ, you have to train your mind, you have to train your body. It will not understand. Once you start training ಅಂದರೆ ಅದು it will start working. ಏನು ಗೊತ್ತಾ, ನನಗೆ ಬೆಳಗ್ಗೆ ಹೇಳೋಕ್ಕಾಗಲ್ಲ ಅಂತಾರೆ, ಅದೇ ಎಲ್ಲಾದರೂ ಟ್ರಿಪ್ಗೆ ಹೋಗಬೇಕು ಅಥವಾ ಏನಾದರೂ ಬೇರೆ ಇದ್ರೆ ಬೇಗ ಎದ್ದು ಹೋಗ್ತಾರೆ ತಾನೆ. ಸೊ ನೀವು ಒಂದು ರೂಟೀನ್ ಅಂತ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಫೋನ್ ನೋಡೋದು, ಮೇಡಮ್ ಹೇಳ್ದಂಗೆ ಅದನ್ನೆಲ್ಲ ಅವಾಯ್ಡ್ ಮಾಡಿ. ಏನು ಗೊತ್ತಾ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರ್ತೀವಿ ನಾವು ಬೆಳಗ್ಗೆ ಎದ್ದಾಗ ಅಥವಾ ರಾತ್ರಿ ಮಲ್ಗೋವಾಗ. ನಾವು ಎಷ್ಟು ಫೋನ್ ಯೂಸ್ ಮಾಡ್ತೀವಲ್ಲ ಅಷ್ಟು ಸ್ಟ್ರೆಸ್ ಜಾಸ್ತಿನೇ ಆಗುತ್ತೆ. ಯಾಕಂದರೆ ಮೇ ಬಿ ನನ್ನ ಫ್ರೆಂಡ್ ಪ್ಯಾರಿಸ್ಗೆ ಹೋದ್ಲು, ನನ್ನ ಫ್ರೆಂಡ್ ಹೊಸ ಕಾರ್ ತೊಗೊಂಡ, ನಾನೇನು ಮಾಡ್ತಿಲ್ಲ ಲೈಫಲ್ಲಿ, ನಂದು ಏನೂ ಆಗ್ತಿಲ್ಲ. ಸೊ ಅದೇ ಕಂಪ್ಯಾರಿಸನ್ ಅನ್ನೋ ಸ್ಟ್ರೆಸ್ಸೇ ಅನ್ಕಾನ್ಷಿಯಸ್ಲಿ ಅದು ಬಿಲ್ಡ್ ಆಗ್ತಾ ಹೋಗುತ್ತೆ, ಗೊತ್ತಾಗೋದಿಲ್ಲ. ಆಮೇಲೆ ಎಲ್ಲ ಎಕ್ಸ್ಟ್ರೀಮ್ ಲೆವೆಲಿಗೆ ಬಂದಾಗ ಮೇಡಮ್ ಹೇಗೆ ಯೋಗ ಹೇಳ್ಕೊಡಿ, ಆಮೇಲೆ ಅವರಿಗೆ ಯೋಗ ಮಾಡಿದ್ರೆ 30 ಡೇಸಲ್ಲೇ ಚೇಂಜ್ ಆಗಬೇಕು, ಇಲ್ಲ ಒನ್ ಡೇಯಲ್ಲೇ ಚೇಂಜ್ ಕಾಣಬೇಕು. ಮೇಡಮ್ ನಂಗೆ ಏನೂ ಆಗ್ತಾನೆ ಇಲ್ಲ. Yoga is a very slow process.
ಅಂದ್ರೆ ಒಂದು ಸರ್ಜರಿ ತರ ಬದಲಾಗ್ಬಿಡ್ಬೇಕು ಎಲ್ಲದನ್ನು ಅವ್ರಿಗೆ.
ಹಾಂ, ಎಲ್ಲನೂ people have no patience and no time at all.
True. Hmm hmm.
ಅಂದರೆ ನಾನೇನು ಹೇಳ್ತೀನಿ ಅಂದರೆ, ಯೋಗ it's like ನಿಮಗೆ ಮಿನಿಮಮ್ ಚೇಂಜಸ್ ಕಾಣಬೇಕಂದ್ರೆ 1 ಇಯರ್ ಪ್ರಾಕ್ಟೀಸ್ ಮಾಡಬೇಕು.
Okay okay.
Like it takes time.
And ಇದು ಟ್ರೀಟ್ಮೆಂಟ್ ಅಲ್ಲ, ನಮ್ಮ ಎವ್ರಿ ಡೇ ರೊಟೀನಲ್ಲಿ ನಾವು ಯೋಗಾನ ಅಥವಾ ಒಂದು ಫಿಟ್ನೆಸ್ ಆಕ್ಟಿವಿಟಿ ಏನಾದರೂ ಇರಬೇಕು. ಬಟ್ ನಮ್ಮ ಜನ ಹೆಂಗಂದ್ರೆ ಯೋಗಕ್ಕೆ ಯಾವಾಗ ಬರ್ತಾರೆ ಅಂದ್ರೆ, ಓಕೆ ನನ್ಗೊಂದು ಕಾಯಿಲೆ ಬಂದಿದೆ, ಕ್ಯೂರ್ ಮಾಡ್ಕೊಳಕ್ಕೆ ಆಸ್ಪತ್ರೆಗೆ ಹೋಗ್ತೀನಿ, ಸೊ ಯೋಗಾನ ಹಾಗೆ ಮಾಡ್ತಾ ಇದ್ದಾರೆ ಅಂತ.
ಹೌದು. ಹಾಂ, ಡಾಕ್ಟರ್ ಹೇಳಬೇಕು. ಹಾಂ, ಡಾಕ್ಟರ್ ಹೇಳಿದಾಗ ಬರ್ತಾರೆ.
Very true, very true. ಏನೋ ಡಾಕ್ಟರ್ ಹೇಮಶ್ರೀ ಅವರೇ, ನನ್ಗೊಂದು ಹೇಳಿ, ಇತ್ತೀಚಿನ ಯೂತ್ಸ್ ಎಲ್ಲರೂ ಬಾಯಿಲು ಅಯ್ಯೋ ನಂಗೆ ಸಿಕ್ಕಾಪಟ್ಟೆ ಸ್ಟ್ರೆಸ್ ಇದೆ, ಆಂಗ್ಸೈಟಿ ಇಶ್ಯೂಸ್ ಇದೆ. ನೋಡಿ, ನಮ್ಮ ತಂದೆ ತಾಯಿನೂ ಮೈ ಬಗ್ಸೆ ನಮ್ಮನ್ನು ದುಡ್ಡು ಸಾಕಿದ್ದಾರೆ. ಆಗ್ಲೂ ಮೂರೊತ್ತು ಕಷ್ಟ, ಮೂರೊತ್ತು ಊಟಕ್ಕೆ ಕಷ್ಟ ಆಯ್ತು, ಇವಾಗ ಎಲ್ಲನೂ ಇದೆ, ಬಟ್ ಸ್ಟಿಲ್ ನಾವು ಸ್ಟ್ರೆಸ್ಸು ಸ್ಟ್ರೆಸ್ಸು ಅಂತ ಇದ್ವಿ. ಅವ್ರು ತಗೊಳ್ದೇ ಇಲ್ಲ ಇರುವಂತಹ ಸ್ಟ್ರೆಸ್ನ ನಾವು ತಗೊಳ್ತಾ ಇದ್ವಿ. ಕಾರಣ ಏನು? ನಮಗೆ ಬ್ಯಾಲೆನ್ಸ್ ಮಾಡಕ್ ಬರ್ತಾ ಇಲ್ವಾ ಲೈಫಲ್ಲಿ? ಆ್ಯಂಡ್ ಏನು ಸ್ಟ್ರೆಸ್ ಅಂದ್ರೆ ಏನು? ಕೆಲಸ ಅಂದ್ರೆ ಕೈ ತುಂಬ ಕೆಲಸ ಇದ್ರೆ ಸ್ಟ್ರೆಸ್ಸಾ ಅಥವಾ ಯೋಚನೆ ಮಾಡೋದು ಸ್ಟ್ರೆಸ್ಸಾ?
ಸೊ ಸ್ಟ್ರೆಸ್ ಅಂತ ಅಂದರೆ ಪ್ರಾಪರ್ ಡೆಫಿನೇಷನ್ ಹೇಳಂಗಿದ್ರೆ ಮೆಂಟಲ್ ಟೆನ್ಷನ್ಸ್.
ಟ್ರೂ.
ಸೊ ನಾವು ಹೇಗೆ ಅಕ್ಸೆಪ್ಟ್ ಮಾಡ್ಕೊತೀವಿ. ಸೊ ಜಾಬ್ ಮಾಡೋದು 9 to 5, private ಜಾಬಲ್ಲಿದ್ರು 9 to 5, government ಜಾಬಲ್ಲಿದ್ರು 9 to 5. So ಈಗ ಎಲ್ಲರಲ್ಲಿ ಮೈಂಡ್ ಸೆಟ್ಟಲ್ಲಿರೋದು ಗೌರ್ಮೆಂಟ್ ಜಾಬ್ ಸಿಕ್ಕರೆ ಲೈಫ್ ಸೆಟಲ್, because ಏನೂ ಕೆಲಸ ಮಾಡೋದಿರಲ್ಲ, ಹಾಗಂತ ಅವ್ರಿಗೆ ಸ್ಟ್ರೆಸ್ ಇಲ್ಲ, ನಮಗೆ ಸ್ಟ್ರೆಸ್ ಇದೆ. This is not true. ಅವ್ರ ಕೆಲಸ ಅವ್ರಿಗೆ, ಇವ್ರ ಕೆಲಸ ಇವ್ರಿಗೆ. ನಾವು ಯಾವ ರೀತಿ ತೊಗೊತೀವಿ ನಮ್ಮ ಪರ್ಸ್ಪೆಕ್ಟಿವ್ ಮೇಲೆ ಡಿಪೆಂಡ್ ಆಗುತ್ತೆ. 9 to 5ನಲ್ಲಿ ನನಗೆ ತುಂಬ ಮೀಟಿಂಗ್ಸ್ ಇರುತ್ತೆ ಅಟೆಂಡ್ ಮಾಡೋದಕ್ಕೆ, ನಂಗೆ ತುಂಬ ಟಾರ್ಗೆಟ್ಸ್ ಇರುತ್ತೆ ರೀಚ್ ಮಾಡೋದಕ್ಕೆ, ನನ್ನ ಸ್ಕೆಡ್ಯೂಲ್ ತುಂಬ ಟೈಟ್ ಆಗಿದೆ. ಈ ರೀತಿ ನೀವು ಅಂದ್ಕೊಂಡಾಗ ಬ್ರೇಕ್ ಮಾಡ್ಕೊಳ್ಳಿ. So what we suggest is, ಏನು ಹೇಳ್ತೀವಿ ಅಂತ ಅಂದರೆ, ನಿಮ್ಮ ಟು do list ಅಂತ ಏನಿರುತ್ತಲ್ಲ ಅವತ್ತಿಂದ ಅವತ್ತಿಗೆ ನೀವು ಬ್ರೇಕ್ ಮಾಡ್ಕೊಳ್ಳೇಬೇಕು. ಸೊ ಇಷ್ಟೊತ್ತಿಗೆ ನನಗೆ ಮೀಟಿಂಗ್ ಇದೆ, ಇದಾದಮೇಲೆ I can take 5 minutes break. ಆ 5 ಮಿನಿಟ್ಸಲ್ಲಿ ಯಾರೂ ಏನು ದೊಡ್ಡದು ಅಂತ ಏನೂ ಆಗೋದಿಲ್ಲ, ಜಸ್ಟ್ ಒಂದು ಸಿಂಪಲ್ ವಾಕ್ ಇರ್ಬೋದು. ಅಥವಾ ಸ್ಕ್ರೀನ್ ಮೇಜರಾಗಿ ಪ್ಲೇ ಆಗ್ತಾ ಇರೋದು ಇವಾಗ ಮಕ್ಕಳಿಂದ ಹಿಡಿದು ಅಡಲ್ಟ್ಸ್ವರೆಗೂ ಪ್ಲೇ ಆಗ್ತಾ ಇರೋದು ಸ್ಕ್ರೀನ್ ಟೈಮ್. ಮುಂಚೆ ಸ್ಕ್ರೀನ್ ಟೈಮ್ ಇರಲಿಲ್ಲ. ಈಗಲೇ ನಮ್ಮ ಪೇರೆಂಟ್ಸ್ ಆಗಲಿ ಅವ್ರು ನಮ್ಮಷ್ಟು ಕೂಡ ಫೋನ್ ನೋಡೋದಿಲ್ಲ, ಆದಷ್ಟು ಟಿವಿನಲ್ಲಿರ್ತಾರೆ, ಅದರಲ್ಲೂ ನ್ಯೂಸ್ ಮಾಧ್ಯಮಗಳು ಅಥವಾ ಏನಾದರೂ ಇಂಪಾರ್ಟೆಂಟ್ ಇದ್ದಾಗ ಅಥವಾ ಒಂದು 5 ನಿಮಿಷ ಎಂಟರ್ಟೈನ್ಮೆಂಟ್ಗೆ ಹೊರತು ಈಗ ಕಂಪ್ಲೀಟಾಗಿ ಸ್ಕ್ರೀನ್ ಟೈಮ್, ಎದ್ದಾಗ ಸ್ಕ್ರೀನ್, ಮಲಗಿದಾಗ ಸ್ಕ್ರೀನ್, ಊಟ ಮಾಡಬೇಕಾದ್ರೆ ಸ್ಕ್ರೀನ್, ಒಂದು ಪಿಯರ್ ಇಂಟರಾಕ್ಷನ್ಸ್ ಕೂಡ ಇಲ್ಲ.
ಬೆಳಗ್ಗೆದ್ದು ವಾಶ್ರೂಮಿಗೆ ಹೋದಾಗ ಫೋನ್ ಇಟ್ಕೊಳ್ಳೋದು ನಾವು, ರಾತ್ರಿ ಮಲ್ಗೋಕ್ಕೂ ಅದು ಡಿಸ್ಟರ್ಬ್ ಮಾಡುತ್ತೆ, ನಮಗೆ ಅದು ಗೊತ್ತಾಗ್ತಾ ಇಲ್ಲ. ಒಟ್ಟು ಫೋನ್ ಅಂತೂ ಇರಲೇಬೇಕು.
ಎಕ್ಸಾಕ್ಟ್ಲಿ,
ನಾವು ಅಪ್ಪ ಅಮ್ಮನ ಬೇಕಾದ್ರೂ ಬಿಟ್ಟಿರ್ತೀವಿ, ಏನಾದ್ರೂ ಬಿಟ್ಟಿರ್ತೀವಿ, ಫೋನ್ ಬಿಟ್ಟಿರೋಕ್ಕಾಗಲ್ಲ. ಆ ಥರ ಜನ್ರೇಷನ್ ಚೇಂಜ್ ಆಗಿ ಹೋಗ್ಬಿಟ್ಟಿದೆ ಈಗ.
ಹೌದು. ಅದರಿಂದ ಏನಾಗುತ್ತೆ ಅಂತಂದರೆ, ಈಗ ಸ್ಕ್ರೀನ್ ಟೈಮಿಂದ ಏನಾಗುತ್ತೆ ಅಂತ ಕೇಳ್ಬೋದು ಜನ.
ಹಾಂ,
ಟು ಬಿ ಸೈಂಟಿಫಿಕ್ ಆಗಿ ಹೇಳಂಗಿದ್ರೆ ಸ್ಕ್ರೀನಿಂದ ರೇಡಿಯೇಷನ್ಸ್ ಬರುತ್ತೆ, ರೇಡಿಯೇಷನ್ಸ್ ನಿಮ್ಮ ಕಣ್ಣಿಗೆ ಅಫೆಕ್ಟ್ ಆಗುತ್ತೆ, ಕಣ್ಣಿಂದ ಡೈರೆಕ್ಟ್ ನಿಮ್ಮ ಬ್ರೈನಿಗೆ ಅಫೆಕ್ಟ್ ಆಗೋದು. ಸೊ ನಮ್ಮೆಲ್ಲ ಇನ್ವಾಲೆಂಟ್ರಿ ಆ್ಯಕ್ಷನ್, ವಿಷನ್ ಇರ್ಬೋದು, ಹಾರ್ಟ್ ರೇಟ್ ಇರ್ಬೋದು, ಡೈಜೆಷನ್ ಇರ್ಬೋದು, ಪ್ರತಿಯೊಂದು ಬ್ರೈನೇ ಕಂಟ್ರೋಲ್ ಮಾಡೋದು. ಸೊ ಆ ಬ್ರೈನ್ಗೆ ನಾವು ವೇರಿಯೇಷನ್ಸ್ ಕೊಟ್ಟಾಗ ಅದು ಏನು ಕೆಲಸ ಮಾಡಬೇಕು ಅಂತ ಇಲ್ಲಿ ಗೊತ್ತಾಗ್ದಲೆ, ಅದು ಸಿಗ್ನಲಿಂಗು ಚಾನಲಿಂಗ್ಸ್ ಆಗ್ದಲೆ ಎಲ್ಲ ರೀತಿ ರೋಗಗಳು ನಮ್ಮನ್ನು ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಫಸ್ಟ್ ಸ್ಕ್ರೀನ್ ಟೈಮ್ ಇರ್ಬೋದು. ನೆಕ್ಸ್ಟ್ ನಮ್ಮ ಬಯೋಲಾಜಿಕಲ್ ಕ್ಲಾಕ್. ಈಗ ಮ್ಯಾಮ್ ಹೇಳಿದ್ರು ಟ್ರಿಪ್ ಅಂದರೆ 6 ಗಂಟೆಗೆ ಎದ್ದು ಬಿಡ್ತೀವಿ, ಕೆಲಸ ಅಂತಂದರೆ ಎದೊಳಕ್ಕಾಗಲ್ಲ, ನಿದ್ದೆ ಸಾಲಲ್ಲ. ನಿದ್ದೆ ಯಾಕೆ ಸಾಲಲ್ಲ? ನಮ್ಮ ರೂಟೀನ್, ಇಂಡಿಯನ್ ಕಲ್ಚರಲ್ ಇರುವಂಥ ರೂಟೀನ್ ಬ್ರಾಹ್ಮಿ ಮುಹೂರ್ತ ಅಂದರೆ 3 ಗಂಟೆಯಿಂದ 5 ಗಂಟೆ ಒಳಗಡೆ ಎದ್ದು ನಾವು ಫಿಸಿಕಲ್ ಆಕ್ಟಿವಿಟಿ ಮಾಡಿ ರಾತ್ರಿ 7:30 8 ಗಂಟೆಗೆ ಮಲ್ಕೊಳ್ಳುವಂಥದ್ದು.
ಎದ್ಬಿಡ್ಬೇಕು. ಅದೆಷ್ಟು ಬದಲಾಗಿದೆ ಅಂದರೆ 3:30 4 ಗಂಟೆಗೆ ನಾವು ಮಲಗ್ತಾ ಇದ್ದೀವಿ ಈಗ.
ಮಲಗ್ತಾ ಇದ್ದೀವಿ. ಹೌದು
Night party, late party, phone ನೋಡ್ಕೋ, ಅಥವಾ ಇನ್ನೊಂದು ತೀರಾ ಅನಿವಾರ್ಯವಾಗಿ ಕೆಲಸ, ನೈಟ್ ಡ್ಯೂಟಿ ಅಂತ ಇರುತ್ತೆ ನಮಗೆ, ನೈಟ್ ಶಿಫ್ಟ್ಗಳು ಅಂತ.
ಹೌದು.
ಓಕೆ, ಸೊ ಹೀಗೆ ಬದಲಾಗ್ತಾ ಇದೀವಿ ನಾವು.
ಸೊ ನೈಟ್ ಶಿಫ್ಟ್ಸ್ ಇದ್ದಾಗ ನಾವೇನು ಹೇಳ್ತೀವಿ ಅಂತಂದರೆ, ಆ್ಯಸ್ ಅ ಪ್ರೊಫೆಷನಲ್ಸ್ ನಾವು ಸಜೆಸ್ಟ್ ಮಾಡೋದು ಮಾರ್ನಿಂಗಲ್ಲಿ ನಿಮ್ಮ routine minimum 7 to 8 hours sleep ಇರಲೇಬೇಕು ಒಬ್ಬ ಮನುಷ್ಯನಿಗೆ. So 7 to 8 hours sleep ಕೊಟ್ಟಾಗ ನಿಮ್ಮ ಬ್ರೈನ್ ರೆಸ್ಟ್ ಮಾಡುತ್ತೆ. ರೆಸ್ಟ್ ಮಾಡಿದಾಗ ಬಾಡಿಲಿ ಏನು ಬದಲಾವಣೆ ಆಗ್ತಾ ಇದೆ, ಬಿಹೇವಿಯರ್ನಲ್ಲಿ ಏನು ಬದಲಾವಣೆಗಳಾಗ್ತಾ ಇದೆ, ಅವಾಗಲೇ ನಾವು ರೆಕಗ್ನೈಸ್ ಮಾಡ್ಕೊಳ್ಳೋಕ್ಕಾಗೋದು. ನಮ್ಮನ್ನು ನಾವು ಸ್ವಾಧ್ಯಾಯ ಮಾಡ್ಕೊಂಡಾಗ, ಅಂದರೆ ನಮ್ಮನ್ನು ನಾವು ಅರ್ಥ ಮಾಡ್ಕೊಂಡಾಗ ಲೈಕ್ ಬಾಡಿನಲ್ಲಿ ಏನು ನಡೀತಿದೆ, ಬಿಹೇವಿಯರಲ್ಲಿ ಏನು ನಡೀತಿದೆ, ಆಗಲೇ ನಾವು ಏನು ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.